ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತ ಮತ್ತು Pakistan ದ ನಡುವೆ ಪರಿಸ್ಥಿತಿ ಬಿಗಡಾಯಿಸ್ತಿರೋ ಹೊತ್ತಲ್ಲಿ ಭಾರತದ ಆರ್ಮಿ ತಮ್ಮ ಸೈನಿಕರಿಗೆ ಹೈ ಅಲರ್ಟ್ ಒಂದನ್ನ ಕೊಟ್ಟಿರೋದೀಗ ಬಿಗ್ ಡೆವಲಪ್ಮೆಂಟ್ ಆಗ್ತಾ ಇದೆ. Modi ಗಡಿ ದಾಟಿ ಹೊಡಿತೀವಿ ಅನ್ನುವಂಥ ಗುಡುಗು ಗುಡುಗಿರುವ ಹೊತ್ತಲ್ಲೇ ಬಿಗ್ ಡೆವಲಪ್ಮೆಂಟ್. ಹಾಗೆ ಭಾರತದಿಂದ ಒಂದಲ್ಲ ಎರಡಲ್ಲ ಮೂರು ಕ್ಷಿಪಣಿ ಯುದ್ಧಕ್ಕೂ ಮುನ್ನವೇ Pakistan ವನ್ನ ಈಗ ಶೇಕ್ ಮಾಡಿರೋದು. ಮಾಹಿತಿ ಒನ್ ಬೈ ಒನ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ ಯಾವುದೇ ಕ್ಷಣದಲ್ಲಿ ಯುದ್ಧ ಘೋಷಣೆಯಾಗಬಹುದು ಅನ್ನುವಂಥ ವಾತಾವರಣ ಈಗ ಆಗತ್ತಾ ನಾಳೆ ಆಗತ್ತಾ ಅಂತ ದೇಶದ ಜನ ಕೂಡ ಕಾಯ್ತಾ ಇದ್ದಾರೆ. ಆದ್ರೆ ದೇಶದ ಜನ ಅರ್ಜೆಂಟ್ ಮಾಡ್ತಿದ್ದಾರೆ ಅಂತ ಯುದ್ಧ ಮಾಡೋಕ್ಕಾಗಲ್ಲ. ಬದಲಾಗಿ ದೇಶಕ್ಕೆ ಹಾನಿಯಾಗಬಾರದು ಅನ್ನೋದನ್ನ ಮೊದಲ ಅಜೆಂಡಾ ಮಾಡಿಕೊಂಡು ನಮ್ಮ ಆರ್ಥಿಕತೆಗೆ, ನಮ್ಮ ಅಭಿವೃದ್ಧಿಗೆ, ನಮ್ಮ ಬೆಳವಣಿಗೆಯ ವೇಗಕ್ಕೆ ಬ್ರೇಕ್ ಬೀಳದ ರೀತಿಯಲ್ಲಿ ನಾವು ರಿಟಾಲಿಯೇಟ್ ಮಾಡ್ಬೇಕಾಗತ್ತೆ. Pakistan ಕ್ಕೆ ಹೊಡೆಯೋದೆಷ್ಟು ಮುಖ್ಯನೋ ನಮಗೆ ಸಮಸ್ಯೆ ಆಗದಂತೆ ಪ್ಲಾನ್ ಮಾಡೋದು ಅಷ್ಟೇ ಮುಖ್ಯ. ಸಮಯ, ತಯಾರಿ ಮತ್ತು ರಾಜತಾಂತ್ರಿಕವಾಗಿ ಬಹಳ ಬಲಿಷ್ಠವಾದ ಹೆಜ್ಜೆಯನ್ನ ಇಡ್ತಾ ಇರೋದು ಭಾರತ, ಅದು ಗೊತ್ತಿರೋದೆ. ಈಗ ನೋಡಿ, ಆರ್ಮಿಯಿಂದ ಹೈ ಅಲರ್ಟ್, ರಜೆಯಲ್ಲಿರುವಂತಹ ಯೋಧರಿಗೆ ತುರ್ತಾಗಿ ಬನ್ನಿ ಅನ್ನುವಂಥ ಕರೆ ಬಂದಿರೋದು ಈಗ ಸದ್ಯ. ಅದನ್ನ ಭಾರತದ ವಿವಿಧ ಕಡೆಗಳಲ್ಲಿ ಸಂದೇಶ ಕಳಿಸ್ಕೊಟ್ಟಿರೋದು. ಕರ್ನಾಟಕಕ್ಕೆ ಬಂದಿರುವಂತಹ ಯೋಧರುಗಳೇ ಈ ಇನ್ಫಾರ್ಮೇಶನ್ ಅನ್ನ ಕೊಡ್ತಿದ್ದಾರೆ ಮೀಡಿಯಾಗಳಿಗೆ. ಹೌದು, ನಮಗೆ ತಕ್ಷಣ ಹೊರಟು ಬನ್ನಿ ಅಂತ ಕರೆ ಬಂದಿರೋದು ಅಂತ. ಕಲಬುರಗಿ, ಮೈಸೂರು, ಮಂಗಳೂರು ಇನ್ನಿತರ ಕಡೆಗಳಲ್ಲಿ ರಜೆಗೆ ಒಂದ್ ತಿಂಗಳು, ಒಂದೂವರೆ ತಿಂಗಳು ಎಲ್ಲ ರಜಕ್ಕೆ ಬಂದಿರುವಂತಹ ಯೋಧರಿಗೆ ಈಗ ತಕ್ಷಣ ಹೊರಟು ಬನ್ನಿ ಅಂತ ಬೆಟಾಲಿಯನ್ ಮತ್ತು ಯೂನಿಟ್ಗಳಿಂದ ಯೋಧರಿಗೆ ಕರೆ ಬಂದಿರೋದು. ರೆಡಿ ಇರಿ ನೀವು, ನಾವು ಹೊರಡಿ ಅಂದ ತಕ್ಷಣ ಹೊರಡಿ, ಹೊರಟು ನಿಲ್ಬೇಕು, ಆ ರೀತಿ ರೆಡಿ ಇರಿ, ಎನಿ ಟೈಮ್ ಕಾಲ್ ಮಾಡಬಹುದು ಅಂತ ಕರೆ ಬಂದಿರೋದು. ಸೊ ಭಾರತ ಒಂದ್ ಕಡೆಗೆ ಗಡಿಯಲ್ಲಿ ಯುದ್ಧಾಭ್ಯಾಸ, ಸಮರಾಭ್ಯಾಸ ಚುರುಕುಗೊಳಿಸಿದೆ. ಈಗ ರಾತ್ರಿ ಅಭ್ಯಾಸವೂ ಶುರುವಾಗಿದೆ. ಅಲ್ಲೊಂದು ಕ್ಷಿಪಣಿಯನ್ನ ಉಡಾಯಿಸಿರೋದು, ನಾನೂರೈವತ್ತು ಕಿಲೋಮೀಟರ್ ದೂರ ಕ್ರಮಿಸಬಲ್ಲಂತಹ ಕ್ಷಿಪಣಿಯನ್ನ Pakistan ಬಿಟ್ಟಿದೆ ಟ್ರಯಲ್ ಆಗಿ. ಸೊ Pakistan ನು ಹೆದರ್ಕೊಂಡು ಯುದ್ಧ ನಿಲ್ಲಿಸಿ ಯುದ್ಧ ನಿಲ್ಲಿಸಿ ಅಂತ ಕಂಡ ಕಂಡವರ ಕಾಲಿಗೆ ಬೀಳ್ತಾ ಇದೆ. ಮುಸಲ್ಮಾನ್ ರಾಷ್ಟ್ರಗಳನ್ನ ಬೇಡ್ಕೊಳ್ತಾ ಇದೆ, ಅಮೆರಿಕ ಬೇಡ್ಕೊಳ್ತಾ ಇದೆ, ಎಲ್ಲರನ್ನ ಬೇಡ್ಕೊಳ್ತಿದೆ. ಆದ್ರೂ ಕೂಡ ಈ ಕಡೆ ಸಾಮರ್ಥ್ಯ ಪ್ರದರ್ಶನನೂ ಮಾಡ್ತಾ ಇದೆ. ಹೆದರದವರೇ ಹೆಚ್ಚು ಸದ್ದು ಮಾಡಿದವರು ಅಂತಾರಲ್ಲ ಹಾಗೆ. ಆದ್ರೆ ಭಾರತ ಮಾತ್ರ ಯಾವುದೇ ಒಂದು ಸಣ್ಣ ಸುಳಿವನ್ನು ಬಿಡದಂತೆ ಭರ್ಜರಿ ತಾಲೀಮನ್ನು ನಡೆಸಿದ್ದು. ಈಗ ಯೋಧರಿಗೆ ಕರೆ ಬಂದಿದೆ, ಯಾವುದೇ ಕ್ಷಣದಲ್ಲಿ ನೀವು ಹೊರಟು ಬರ್ಬೇಕಾಗತ್ತೆ ಅಂತ, ತಯಾರಾಗಿರಿ ಅನ್ನುವಂಥ ಕಾಲ್ ಬಂದಿರೋದು. ಇದು ಒಂದು ಡೆವಲಪ್ಮೆಂಟ್. Modi ನುಗ್ಗಿ ಹೊಡಿತೀವಿ ಅನ್ನುವಂಥ ಬಿಗ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಗಡಿಯಲ್ಲಿ ಈ ಭಯೋತ್ಪಾದಕತೆಯನ್ನ ನಾವು ಸಹಿಸಿಕೊಳ್ಳೋಕ್ ಸಾಧ್ಯವೇ ಇಲ್ಲ, ಅದಕ್ಕೆ ಸರಿಯಾದ ಪ್ರತ್ಯುತ್ತರ ಹೇಗಿರುತ್ತೆ ಅಂದ್ರೆ ಗಡಿಯನ್ನ ದಾಟಿ ಹೊಡಿತೀವಿ ಅನ್ನೋ ಅರ್ಥದ ಮೆಸೇಜ್ ಅನ್ನ Pakistan ಕ್ಕೆ ರವಾನಿಸಿದ್ದಾಗಿದೆ. ಅಂದ್ರೆ ಉಗ್ರರು ಮಾತ್ರ ಅಲ್ಲ, ಈಗ ನಾವು ಶ್ರೀಲಂಕಾದಲ್ಲಿದ್ದಾರೆ ಈ pahalgam ದಾಳಿ ಮಾಡಿದಂತಹ ಉಗ್ರರು ಅಲ್ಲಿದ್ದಾರಾ ಅನ್ನೋ ಬಗ್ಗೆ ಕೂಡ ಮಾಹಿತಿ ಕಲೆ ಹಾಕ್ಲಾಗ್ತಿದೆ. ಅಲ್ಲೇನಾದ್ರೂ ತಪ್ಪಿಸ್ಕೊಂಡು ಹೋಗಿದಾರಾ ಅನ್ನೋ ಬಗ್ಗೆ. ಸೊ ಆ ಅಟ್ಯಾಕ್ ಮಾಡಿದವ್ರು ನಾಲ್ಕು ಜನನೋ ಎಂಟು ಜನನೋ ಹತ್ತು ಜನನೋ ಹೊಡೆದು ಹಾಕೋದಲ್ಲ, ಅದ್ರ ಹಿಂದಿರೋರ್ನೇ ಹೊಡಿತೀವಿ ಅಂತ Modi ಈ ಸಲ ಗುಡುಗಿದ್ದಾರೆ. ಆ ಮೂಲಕ ಗಡಿ ದಾಟಿ ನುಗ್ಗೋದು ಗ್ಯಾರಂಟಿ ಅನ್ನುವಂಥ ಮೆಗಾ ಘೋಷಣೆ Modi ಮೊಳಗಿಸಿರುವ ಹೊತ್ತಲ್ಲಿಯೇ Pakistan ದತ್ತ ಮೂರು ಕ್ಷಿಪಣಿಗಳು, ಯುದ್ಧ ಶುರು ಮಾಡಿಲ್ಲ ಇನ್ನು ಭಾರತ, ಆದ್ರೆ ಮೂರು ಕ್ಷಿಪಣಿಗಳು ಅದಕ್ಕಿಂತ ತೀಕ್ಷ್ಣವಾಗಿ Pakistan ವನ್ನ ಶೇಕ್ ಮಾಡಿರೋದು ಅದು ಯಾವ್ಯಾವ್ದು ಅನ್ನೋದನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ ನೋಡಿ. ಆಲ್ರೆಡಿ ನಾವು ರಿಪೋರ್ಟ್ ಮಾಡಿದ್ವಿ ನಿನ್ನೆ, ಗ್ರೇ ಲಿಸ್ಟ್ ಸೇರಿಸುತ್ತೆ ಭಾರತ Pakistan ವನ್ನ, ಬ್ಲ್ಯಾಕ್ ಲಿಸ್ಟ್ ಸೇರಿಸೋ ಪ್ರಯತ್ನನೂ ಆಗ್ತಿದೆ. Pakistan ದ ಆರ್ಥಿಕತೆಯನ್ನ ಬುಡಮೇಲು ಮಾಡುವಂಥ ಬಹುದೊಡ್ಡ ಕ್ಷಿಪಣಿಯನ್ನ ಭಾರತ ಉಡಾಯಿಸ್ತಿದೆ Pakistan ದತ್ತ ರಾಜತಾಂತ್ರಿಕವಾಗಿ ಅಂತ ನೋಡಿ. ಈಗ I M F, ವಿಶ್ವ ಬ್ಯಾಂಕ್ ಮತ್ತು ಏಷ್ಯನ್ ಬ್ಯಾಂಕ್ನಿಂದ ಪಾಕ್ ಸಾಲ ಪಡ್ಕೊಂಡಿತ್ತು, ಸಾಲ ಪಡ್ಕೊಳ್ತಾ ಇತ್ತು. ಅಲ್ಲೆಲ್ಲದಕ್ಕೂ ಬ್ರೇಕ್ ಹಾಕ್ಸೋದಕ್ಕೆ ದೊಡ್ಡ ಹೆಜ್ಜೆಯನ್ನ ಇಟ್ಟಿದೆ ಭಾರತ. ಈ ತಿಂಗಳಲ್ಲಿನೇ ಈ ತಿಂಗಳಲ್ಲೇ ಏನು Pakistan ಕ್ಕೆ ಸುಮಾರು ಒಂದು ಪಾಯಿಂಟ್ ಮೂರು ಬಿಲಿಯನ್ ಸಾಲವನ್ನ I M F ಕೊಡೋದು ನಿಗದಿಯಾಗಿತ್ತು. ಅದನ್ನ ಕ್ಯಾನ್ಸಲ್ ಮಾಡಿಸ್ತಾ ಇದೆ ಈಗ ಭಾರತ. ಒಟ್ಟು ಏಳು ಬಿಲಿಯನ್ ಸಾಲ ಈಗಾಗಲೇ I M F ಕೊಟ್ಟಿದೆ. ಬೈಡನ್ ಇದ್ದಾಗ ಅಮೆರಿಕ ಸಹಕಾರದೊಂದಿಗೆ Pakistan ಹೇಗೋ ಸ್ವಲ್ಪ ಚಿಗುರ್ಕೊಂಡಿತ್ತು. ಆದ್ರೆ ಈಗ ಆ ಸಾಲಗಳನ್ನೆಲ್ಲ ಕಟ್ ಮಾಡಿಸ್ತಾ ಇದೆ ಭಾರತ. ಅದು ಭಾರತ ಕೊಡ್ತಿರುವಂತಹ ಅತಿ ದೊಡ್ಡ ಪೆಟ್ಟು Pakistan ಕ್ಕೆ. ನೋಡಿ, ಈಗ ಒಂದು ರಫ್ತು ಆಮದು ಎಲ್ಲ ಬಂದು, ಯಾವುದೋ ಕಾಲದಲ್ಲಿ ಬಂದಾಗಿತ್ತು, ದೊಡ್ಡ ಮಟ್ಟದಲ್ಲಿ ನಡೀತಿರ್ಲಿಲ್ಲ. ಆದ್ರೆ ಪರೋಕ್ಷವಾಗಿ ಕೆಲವೊಂದಕ್ಕೆ ಅನುಕೂಲ ಇತ್ತಲ್ಲ, ಅದನ್ನು ಬಂದ್ ಮಾಡಿದೆ. ಒಂದು ಅಂಚೆ ಕವರ್ ಕೂಡ ಆ ಕಡೆಯಿಂದ ಈ ಕಡೆ ಬರೋ ಹಾಗಿಲ್ಲ, ಪಾರ್ಸಲ್ ಸರ್ವಿಸ್ ಕೂಡ ಇಲ್ಲ. ಸಿಮೆಂಟು, ಪ್ರಮುಖವಾಗಿ ರಾಸಾಯನಿಕಗಳು, ಔಷಧ, ರಸಗೊಬ್ಬರ, Pakistan ದಲ್ಲಿ ಮೆಡಿ ಮೆಡಿಸಿನ್ಗಳ ಎಮರ್ಜೆನ್ಸಿಯನ್ನ ಘೋಷಣೆ ಮಾಡಲಾಗಿದೆ. ಅಷ್ಟು ತುರ್ತು ಪರಿಸ್ಥಿತಿ ಭಾರತ ಕೊಟ್ಟಂತಹ ಏಟಿಗೆ. ಈ ರೀತಿ ಅಲ್ಲಿನ ಆರ್ಥಿಕತೆಯನ್ನು ಶೇಕ್ ಮಾಡ್ತಾ ಇದೆ ಭಾರತ. ನಮ್ಮ ಬಾರ್ಡರ್ ಕ್ಲೋಸ್ ಮಾಡೋ ಮೂಲಕ, ವ್ಯಾಪಾರ ವಹಿವಾಟು ಕ್ಲೋಸ್ ಮಾಡೋ ಮೂಲಕ, ಏರ್ ಸ್ಪೇಸ್ ಅನ್ನು ಕ್ಲೋಸ್ ಮಾಡುವ ಮೂಲಕ ಮತ್ತು ಪೋರ್ಟ್ ಅನ್ನು ಕ್ಲೋಸ್ ಮಾಡುವ ಮೂಲಕ ಹಡಗುಗಳಿಗೂ ನೋ ಎಂಟ್ರಿ, ಅದು ಇವತ್ತಿಂದ ಇಂಪ್ಲಿಮೆಂಟ್ ಆಗ್ತಾ ಇದೆ. ಇದ್ರ ನಡುವೆ ಈಗ I M F ನಿಂದ ಈ ತಿಂಗಳು ಬರಬೇಕಾಗಿದ್ದಂತಹ ಒನ್ ಪಾಯಿಂಟ್ ತ್ರೀ ಬಿಲಿಯನ್ ಸಾಲ, ಡಾಲರ್ ಸಾಲ ಕೂಡ ಕ್ಲೋಸ್ ಆಗೋದು ಗ್ಯಾರಂಟಿ ಅಂತ ಸ್ಟೆಪ್ ಅನ್ನ ಭಾರತ ತಗೊಳ್ತಿರೋದು. ಸೊ ಬ್ಯಾಕ್ ಟು ಬ್ಯಾಕ್ ಕ್ಷಿಪಣಿಗಳು, ಬರೀ ವಾಟರ್ ಸ್ಟ್ರೋಕ್ ಅಲ್ಲ, ಬರೀ ಭಾರತ ಕೊಟ್ಟಿದ್ದು ಸಿಂಧೂ ನದಿ ಒಪ್ಪಂದವನ್ನ ಮುರಿಯುವ ಮೂಲಕ ಆಘಾತ ಅಲ್ಲ, ಅದರಿಂದಾನೂ ಅವರ ಆರ್ಥಿಕತೆಗೆ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳುತ್ತೆ. ಯಾಕಂದ್ರೆ ಕಾಲು ಭಾಗ ಜಿ ಡಿ ಪಿ ಅಗ್ರಿಕಲ್ಚರ್ದು, ಅಲ್ಲಿ ಅಗ್ರಿಕಲ್ಚರ್ ಅನ್ನ ತಲೆ ಕೆಳಗು ಮಾಡುವಂತಹ ಹೊಡೆತ ಭಾರತ ಕೊಡ್ತು. ಸೊ ಎಲ್ಲೆಡೆಯಿಂದ Pakistan ಆಲ್ರೆಡಿ ಆರ್ಥಿಕತೆಯಲ್ಲಿ ಶಿಸ್ತನ್ನ ಕಳೆದುಕೊಂಡು ಯಾವುದೋ ಕಾಲದಲ್ಲಿ ಅವರು ಹಳಿ ತಪ್ಪಿದ್ದಾಗಿದೆ, ಬೀದಿಗೆ ಬಿದ್ದಾಗಿದೆ. ಭಿಕ್ಷುಕರೇ ಕೋಟಿ ಕೋಟಿ ಸಂಖ್ಯೆಯಲ್ಲಿರುವಂತಹ ಒಂದು ದೇಶವನ್ನ ಈ ರೀತಿ ಒಂದೇ ಸಲ ಆಕ್ರಮಣ ಮಾಡಿಬಿಟ್ರೆ, ಆರ್ಥಿಕವಾಗಿ ಐಸೋಲೇಟ್ ಮಾಡಿಬಿಟ್ರೆ ಏನಾಗಬಹುದು ಒಂದು ದೇಶದ ಕಥೆ? ಅದನ್ನೇ ಈಗ ಭಾರತ ಮಾಡಿರೋದು. ಒಂದಲ್ಲ, ಎರಡಲ್ಲ, ಮೂರು ಮೂರು ಮಹಾ ಕ್ಷಿಪಣಿಗಳನ್ನೇ ಬಿಟ್ಟಿದ್ದಾರೆ Modi. ಈ ರೀತಿ ಬಗ್ಗಿಸಿ ನಡು ಮುರಿದು ಆಮೇಲೆ ಭಾರತ ಅಸಲಿ ಆಕ್ರಮಣ ಮಾಡಿದ್ರೆ ಹೆಂಗಿರುತ್ತೆ? Pakistan ಕ್ಕೆ ರುಚಿ ಹೆಂಗಿರುತ್ತೆ? ಎದ್ದೇಳೋಕ್ಕಾಗದೆ ಬೆನ್ನು ಮೂಳೆಯನ್ನ ಮುರ್ಕೊಂಡು ಆರ್ಥಿಕತೆ ಕೊಲಾಪ್ಸ್ ಆಗಿ ಬಿದ್ದಿರುವಾಗ ಯುದ್ಧ ಮಾಡಿದ್ರೆ ಹೆಂಗಿರುತ್ತೆ ಅದರ ರುಚಿ? ಅದೇ ಬೇರೆ ಅಲ್ವಾ? ಈಗ ಅವ್ರು ರೆಡಿಯಾಗಿ ನಿಂತಿದ್ದಾರೆ. ನಾವು ಒಂದು ಬಿಡ್ತೀವಿ, ನೀವು ಒಂದು ಬಿಡಿ, ನಾವು ಎರಡು ಬಿಡ್ತೀವಿ ಅಂತ ನಿಂತಿರೋರ್ಗೆ ನಾವು ರೆಡಿ, ನೀವು ಅಲ್ಲಿ ಹೊಡೆದು ಹಾಕಿದ್ರೆ ನಾವು ಹೊಡೆದೇ ಬಿಡ್ತೀವಿ ಅಂತ. ಇವತ್ತೇ ಹೊಡೆಯೋದು ಬೇಕೋ ಅಥವಾ ಯಾರೊಬ್ರು ಅವರ ಕೈ ಹಿಡಿಯೋದಕ್ಕೂ ಬರಬಾರ್ದು ಅಂತಹ ಹೊಡೆತ ಕೊಟ್ಟು ಆಮೇಲೆ ಅಟ್ಯಾಕ್ ಮಾಡೋದು ಬೇಕು. Pakistan ಎದ್ದು ನಿಲ್ಬಾರ್ದು ಅಂತಹ ಪೆಟ್ಟನ್ನು ಕೊಡೋದಕ್ಕೆ ಮುಂದಾಗಿರುವ ಭಾರತ ಕೊಡ್ತಿರುವಂತಹ ಮಾಸ್ಟರ್ ಸ್ಟ್ರೋಕ್ ಇದು. ಈಗ ಸಿಮೆಂಟು, ಬಟ್ಟೆ, ಔಷಧಿ, ಕೃಷಿ ಉತ್ಪನ್ನ ಎಲ್ಲ ಬಂದು Pakistan ಕ್ಕೆ ಯಾವುದೇ ಒಂದು ದಾರ ಕೂಡ ರಫ್ತಾಗಲ್ಲ ಇನ್ನು ಮುಂದೆ, ಆಮದಾಗಲ್ಲ. ಈ ಅಟ್ಯಾಕ್ ಆಗ್ತಿದ್ದ ಹಾಗೆ ಇನ್ನೂರು ಪರ್ಸೆಂಟ್ ತೆರಿಗೆ ಹಾಕಿದ್ರು ತಾತ್ಕಾಲಿಕವಾಗಿ. ಈಗ ಬಂದ್, ಕಂಪ್ಲೀಟ್ ಬಂದ್ ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಬರೀ ಇಂಡಿಯಾ ಮಾತ್ರ ಅಲ್ಲ, ಈಗ ಬ್ರಿಟಿಷ್ ಏರ್ವೇಸು, ಬೇರೆ ಬೇರೆ ಯುರೋಪಿಯನ್ ಏರ್ವೇಸ್ ಕೂಡ ಅಲ್ಲಿ ಆಪರೇಟ್ ಮಾಡಲ್ಲ ಅಂತ ಘೋಷಣೆ ಮಾಡಿವೆ. ಸೊ ಭಾರತಕ್ಕೆ ಅದು ಒಂದು ಆ, ಏನು ಪಾಶ್ಚಿಮಾತ್ಯ ದೇಶಗಳಿಂದ ಸಿಗ್ತಾ ಇರುವಂತಹ ಭರ್ಜರಿ ಬೆಂಬಲ. ಒಂದ್ ಕಡೆ ಅಮೆರಿಕ ಯುದ್ಧದ ವಿಚಾರದಲ್ಲಿ ಭಾರತದ ಪರ ಕಂಪ್ಲೀಟ್ ಸ್ಟ್ಯಾಂಡ್ ತಗೊಂಡಿದೆ ಅಫಿಷಿಯಲಿ. ಮತ್ತೊಂದ್ ಕಡೆ ಈಗ ಯುರೋಪಿಯನ್ ರಾಷ್ಟ್ರಗಳಿಂದ Pakistan ದ ಏರ್ ಸ್ಪೇಸ್ ಯೂಸ್ ಮಾಡಲ್ಲ ಅನ್ನುವಂಥ ಘೋಷಣೆ ಆಗಿದ್ದು ಅದು ಕೂಡ ಆಘಾತವೇ. Pakistan ಕ್ಕೆ ಭಾರತದ ಈ ನಿರ್ಧಾರದಿಂದನೇ ಲಾಸ್ ಆಗ್ತಿದೆ. ಇನ್ನು ಬ್ರಿಟಿಷ್ ಏರ್ವೇಸು, ಬೇರೆ ಬೇರೆ ಏರ್ವೇಸ್ ಕೂಡ ಆಪರೇಟ್ ಮಾಡಲ್ಲ ಅಂತಿರೋದ್ರಿಂದ ಅಲ್ಲೂ ಹೊಡೆತ, ಚಾರ್ಜಸ್ ಇರುತ್ತೆ ಏರ್ ಸ್ಪೇಸ್ ಅನ್ನ ಬಳಕೆ ಮಾಡ್ಕೊಂಡ್ರೆ ಅಲ್ಲೂ ಹೊಡೆತ. ನೋಡಿ ಯಾವ ರೀತಿ ಅವ್ರಿಗೆ ನಷ್ಟ ಆಗತ್ತೆ ಅಂತ. Pakistan ದ ಆರ್ಥಿಕತೆಗೆ ಎಲ್ಲೆಲ್ಲಿಂದ ಹೊಡೆತ ನೋಡಿ. ಫಂಡಿಂಗ್ ಅನ್ನ ಅಂತಾರಾಷ್ಟ್ರೀಯ ಮಟ್ಟದಿಂದ ಬರುವಂತಹ ಫಂಡಿಂಗ್ ಅನ್ನ ನಿಲ್ಲಿಸ್ತಾ ಇರೋದು, ಸುಮಾರು ನೂರ ಏಳರಿಂದ ನೂರ ಹನ್ನೊಂದು ಬಿಲಿಯನ್ ಡಾಲರ್ ಕಟ್ ಆಗ್ತಾ ಇರೋದು. ಎಷ್ಟೆಷ್ಟು ದೊಡ್ಡ ಪ್ರಮಾಣದ ಹಣ ಹರಿಯದಂತೆ ಕಟ್ ಮಾಡ್ತಾ ಇದೆ ನೋಡಿ ಆ, ಭಾರತ. ಹಾಗೆ ಆ ಸುಮಾರು ನೂರು ಬಿಲಿಯನ್ ಡಾಲರ್ನಷ್ಟು Pakistan ಕ್ಕೆ ಸಹಕಾರ ಆಗ್ತಿತ್ತಲ್ಲ, ಆ ಹಣವನ್ನು ಕಟ್ ಮಾಡಿಸ್ತಾ ಇದೆ ಭಾರತ. ಏರ್ ಸ್ಪೇಸ್ ಶಟ್ ಮಾಡಿರೋದ್ರಿಂದ ಇನ್ನೂರ ಮೂವತ್ತೆರಡು ಸಾವಿರ ಡಾಲರ್ನಷ್ಟು ಅವ್ರಿಗೆ ನಷ್ಟ ಆಗ್ತಾ ಇದೆ. ಇನ್ನು ನಾವು ಇಂಡಸ್ ವಾಟರ್ ಈ ಒಪ್ಪಂದವನ್ನ ಮುರಿದಿರೋದ್ರಿಂದ ಸುಮಾರು ಹತ್ತು ಬಿಲಿಯನ್ ಡಾಲರ್ನಷ್ಟು ವಾರ್ಷಿಕವಾಗಿ ಅವ್ರಿಗೆ ಪೆಟ್ಟು ಬೀಳುತ್ತೆ. ಎಲ್ಲೆಡೆಯಿಂದ ಪೆಟ್ಟು. I M F ಏಳು ಬಿಲಿಯನ್ ಡಾಲರ್ ಕೊಟ್ಟಿತ್ತು, ಅದನ್ನು ಕೂಡ ಹೋಲ್ಡ್ ಮಾಡೋದಕ್ಕೆ, ಯಾಕಂದ್ರೆ ನೀವು ಕೊಟ್ಟ ದುಡ್ಡು ಭಯೋತ್ಪಾದಕತೆಗೆ ಬಳಕೆ ಆಗ್ತಿದೆಯೇ ಬಿಟ್ರೆ ಅಭಿವೃದ್ಧಿಗೆ ಬಳಕೆ ಆಗ್ತಿಲ್ಲ ಅನ್ನೋದಕ್ಕೆ ಸಾಕ್ಷಿ ಕೊಡ್ತಾ ಇದೆ. ಎನ್ I A investigation ಅಲ್ಲಿ ಎಂತೆಂಥ ಸಾಕ್ಷಿ ತೆಗೆದಿದೆ ಅಂದ್ರೆ, ಈ pahalgam attack ಪ್ಲಾನು Pakistan ದ ಒಳಗಡೆ ಯಾವ ಹಾಲಲ್ಲಿ ನಡೆದಿತ್ತು ಅನ್ನೋದ್ರ ಸಾಕ್ಷಿಯನ್ನು ಜಗತ್ತಿನ ಮುಂದಿಡುವ ಮೂಲಕ ಯಾರೂ ಸಾಲ ಕೊಡಬಾರ್ದು, ಕೊಟ್ಟಿದ್ದನ್ನು ಹೋಲ್ಡ್ ಮಾಡಿಸ್ಬೇಕು, ಆ ರೀತಿಯಲ್ಲಿ ಆಘಾತವನ್ನು ಕೊಡ್ತಿರೋದು. ಸೊ ಇದು Pakistan ದತ್ತ ಭಾರತ ಬಿಟ್ಟಿರುವಂತಹ ಅತಿ ದೊಡ್ಡ ಕ್ಷಿಪಣಿ ಉಡೀಸಾಗಿದೆ Pakistan. ಈಗ ಹೊಡಿಬೇಕು, ತಲೆ ಮೇಲೆ ಹೊಡಿಬೇಕು Pakistan ದ ವಿರುದ್ಧ. ಈಗ ಆಗಬೇಕು ಅಸಲಿ ಏರ್ ಸ್ಟ್ರೈಕ್ ಅಥವಾ ಯಾವುದೇ ಬಗೆಯ ಸ್ಟ್ರೈಕ್. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.